ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ವಿಶ್ವರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಅರಿಕೆರೆ ಗ್ರಾಮದ ಜೈ ಭೀಮ್ ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ವಿಶ್ವರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಿತ್ತು.
ಇಲ್ಲಿವರೆಗೂ ರೀಚ್ ಆಯ್ತಲ್ಲ, ನೀವೆಲ್ಲ ಸೇರಿ ನೋಡಿ ಎಷ್ಟು ಶ್ರದ್ಧಾಭಕ್ತಿಯಿಂದ ಜಯಂತಿಯನ್ನು ಅಂಬೇಡ್ಕರ್ ಬಂದಿದ್ದಾರೆ ಅಂತ ಹೇಳಿದ್ರೆ ನಮಗೆ ಸ್ಟ್ರೆಂತ್ ಎಲ್ಲ ಇಂಪಾರ್ಟೆಂಟು, ತುಂಬಾ ಅರ್ಥಪೂರ್ಣವಾಗಿ ನಡೆಯುವಂಥದ್ದು ಇಂಪಾರ್ಟೆಂಟ್. ಇಷ್ಟು ಜನ ನೀವು ಬಂದಿದ್ದಕ್ಕೆ ನಾವೆಲ್ಲರೂ ತುಂಬಾ ಖುಷಿ ಆಗಿದ್ದೀವಿ.
ಸಮಾರಂಭದಲ್ಲಿ ದಲಿತರಿಗೆ ಯಾವ ಯಾವ ಹಕ್ಕುಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟು ನಮಗೆ ಈ ಹಕ್ಕುಗಳನ್ನು ಕೊಡಿಸಿದ್ದಾರೆ ಹಾಗೂ ಈ ದೇಶದ
ತಾಯಂದಿರೆಲ್ಲ ನೋಡಿ, ಯಾಕಂದ್ರೆ ನಿಮ್ಗೆ ಇವತ್ತು ಅಂಬೇಡ್ಕರ್ ರೀಚ್ ಆಗ್ಬೇಕಾಗಿರೋದು, ಅಂಬೇಡ್ಕರ್ ಅರ್ಥ ಆಗ್ಬೇಕಾಗಿರೋದು. ಇವತ್ತು ನಾವೆಲ್ಲ ಇಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡಿದ್ದೀವಿ.
ಆಡಳಿತ ಚುಕ್ಕಾಣಿಯನ್ನು ಹಿಡಿಯಲು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟು ಬಹಳ ಉಪಯುಕ್ತವಾದಂತಹ ಸಾಧನೆಯನ್ನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು.
ನಾವೆಲ್ಲ ಇಲ್ಲಿ ಕೂತ್ಕೊಂಡಿರ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಅವರಿಂದನೇ ನಾವು ಇವತ್ತು ಇಲ್ಲಿ ಸ್ವತಂತ್ರವಾಗಿ ಧೈರ್ಯವಾಗಿ ಗರಿ ಗರಿ ಬಟ್ಟೆ ಬಿಳಿ ಬಟ್ಟೆಗಳನ್ನೆಲ್ಲ ಹಾಕೊಂಡು ಸಮಾಜದಲ್ಲಿ ಒಂದು ಗೌರವಯುತ ಸ್ಥಾನಮಾನ ಪಡೆದು ಇವತ್ತು ನಾವು ಇಂಥ ಸಮಾರಂಭದಲ್ಲಿ ಅತಿಥಿಗಳಾಗಿ ಬಂದಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಅಂಬೇಡ್ಕರ್.
ಒಂದು ವೇಳೆ ಡಾಕ್ಟರ್ BR Ambedkar ಅವರು ಈ ದೇಶದಲ್ಲಿ ಜನ್ಮ ತಾಳದೇ ಇದ್ದರೆ ದಲಿತರು ಯಾವ ಪರಿಸ್ಥಿತಿಯಲ್ಲಿರುತ್ತಿದ್ದರು ಎಂಬುದನ್ನು ಸಭೆಯಲ್ಲಿ ನೆರೆದಿದ್ದವರಿಗೆ ಪ್ರಾಧ್ಯಾಪಕರಾದ ಡಾಕ್ಟರ್ ಶಂಕರ್ ಅವರು ಮತ್ತು ಸುಧಾ ವೆಂಕಟೇಶ್ ಹಾಗೂ ಹರೀಶ್ ಅವರು ವಿವರಿಸಿದರು.
ಯಾರು ಅಂಬೇಡ್ಕರ್? ಮಕ್ಳಿಲ್ಲಿ ಕೇಳಿಸ್ಕೋಬೇಕು. ಯಾರು ಅಂಬೇಡ್ಕರ್? ಯಾಕೆ ಇಷ್ಟೊಂದು ಹುಟ್ಟಹಬ್ಬವನ್ನ ಇಡೀ ಪ್ರಪಂಚ ಆಚರಣೆ ಮಾಡ್ತಿದೆ? ಯಾವೊಬ್ಬ ವ್ಯಕ್ತಿಯ ಜಯಂತಿಯನ್ನು ಇಷ್ಟೊಂದು ಸಂಭ್ರಮಿಸೋದಿಲ್ಲ? ಯಾಕೆ ಇಡೀ ವಿಶ್ವದಲ್ಲೇ ಇಷ್ಟೊಂದು ದೊಡ್ಡ ಸಂಭ್ರಮವಾಗಿ ಇವತ್ತು ಈ ಜಯಂತಿಯನ್ನು ಮಾಡ್ತಿದ್ದಾರೆ?
ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದವರಿಗೆ ಜೈ ಭೀಮ್ ಚಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಅರಿಕೆರೆ ಮುನ್ರಾಜರವರು ಮುಖ್ಯ ಅತಿಥಿಗಳನ್ನು ಸನ್ಮಾನಿಸಿದರು.
ಯಾರಾಗ್ಯಾದ್ರೆ ಅಂಬೇಡ್ಕರ್ ಅನ್ನೋದನ್ನ ನಾವು ಅಂಬೇಡ್ಕರ್ ಅರ್ಥ ಮಾಡ್ಕೋಬೇಕು. ಏನ್ ಸಿಕ್ತು ಅಂಬೇಡ್ಕರ್ ಇಂದ ನಮ್ಗೆ? ಏನ್ ಕೊಟ್ರು ಅಂಬೇಡ್ಕರ್?
ಸಮಾರಂಭದಲ್ಲಿ ಬಚರೆಡ್ಡಿ, ಸುಧಾ ವೆಂಕಟೇಶ್, ಹರೀಶ್, ನಾರಾಯಣ ಸ್ವಾಮಿ, ಅರಿಕೆರೆ ಯುವಕರ ಸಂಘದ ತಂಡ ಹಾಗೂ ಅರಿಕೆರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀನಿವಾಸ್, ದ್ಯಾವಮ್ಮ ಸೊಣ್ಣಪ್ಪ, ನಾಗರಾಜ್ ಇನ್ನಿತರರು ಹಾಜರಿದ್ದರು.
ಅಂಬೇಡ್ಕರ್ದಲ್ಲಿ ನಮ್ಮ ಜೀವನದಲ್ಲಿ ಅಂಬೇಡ್ಕರ್ ಏನಾಗಿದ್ದಾರೆ? ಒಂದ್ ವೇಳೆ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ರೆ ಇವತ್ತು ನಾವ್ ಏನಾಗ್ತಿದ್ವಿ ಅನ್ನೋದನ್ನ ದಯವಿಟ್ಟು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ಅಂಬೇಡ್ಕರ್ ಏನಾದ್ರೂ ಈ ಭೂಮಿ ಮೇಲೆ ಹುಟ್ಟಿದ್ರೆ, ನಮ್ಮ ದೇಶದಲ್ಲಿ ಹುಟ್ಟದೇ ಇದ್ದಿದ್ರೆ ಏನಾಗ್ತಿತ್ತು ಪರಿಸ್ಥಿತಿ ಅಂತ ಊಹಿಸ್ಕೊಳ್ಳೋಕೆ ಸಹಿತ ಭಯ ಆಗುತ್ತೆ.
ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇವತ್ತು ನಾವೆಲ್ಲ ಬೆಳಕಿಗೆ ಬಂದಿದೀವಿ ಅಂತ ಹೇಳಿದ್ರೆ ಅಂಬೇಡ್ಕರ್ ಕಾರಣ. ಒಂದ್ ವೇಳೆ ಅವ್ರೇನಾದ್ರೂ ಇಲ್ಲದೆ ಇದ್ರೆ ನಮ್ಗೆ ಶಿಕ್ಷಣ ಇಲ್ಲ, ನಮ್ಗೆ ಯಾವುದೇ ಗೌರವ ಇಲ್ಲ, ಯಾವುದೇ ಹಕ್ಕು ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, ನಾಯಿ ನರಿಗಳಿಗಿಂತಲೂ ಕೀಳಾಗಿ ಬದುಕಿ ಸತ್ತಿದ್ದಾರೆ ನಮ್ಮ ತಾಯಿ ನಮ್ಮ ತಾತ ಮುತ್ತಾತಂದ್ರೆಲ್ಲ. ನಿಮಗೂ ಗೊತ್ತಿರುತ್ತೆ, ಈ ಅಜ್ಜಿಗಳಿಗೂ ಗೊತ್ತಿರುತ್ತೆ, ಹಿಂದೆಗಿತ್ತು ಪರಿಸ್ಥಿತಿಗಳು ಹೆಂಗಿದ್ವು, ಎಷ್ಟು ಜನ ಶಾಲೆಗೆ ಹೋಗ್ತಿದ್ರು, ಎಷ್ಟು ಜನ ಶಾಲೆಯಿಂದ ಹೊರಗುಳಿತಿದ್ರು, ಎಷ್ಟು ಜನ ಜೀತಕ್ಕೆ ಹೋಗ್ತಿದ್ರು, ಎಷ್ಟು ಜನ ನಾಯಿ ನರಿಗಳಿಗಿಂತ ಕೀಳಾದ ಜೀವನ ಮಾಡಿ ಸತ್ತಿದ್ದಾರೆ ನಮ್ಮ ಹಿರಿಯರು. ಇಂಥ ಒಂದೇ ಜಾತಿ ಅಂತಲ್ಲ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರೆಲ್ಲರೂ ಸಹಿತ ಅನುಭವಿಸಿದ್ದಾರೆ. ಇವತ್ತು ಇವರೆಲ್ಲರಿಗೂ ಸಹಿತ ಎಲ್ಲ ಹಕ್ಕು ಸಿಕ್ಕಿದೆ. ಇವತ್ತು.
ಜಯಂತಿ ಈ ಒಂದು ಕುಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇರೋದಂತ ನಿಮ್ಗೆಲ್ಲರೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಕಾರಣ ಏನಂತಂದ್ರೆ, ನಾವು ದಲಿತ ಚಳವಳಿ ಹೋರಾಟಗಳಲ್ಲಿ ನಾವು ಹಳ್ಳಿಗಳಲ್ಲೇನೆ ಕಾರ್ಯಕ್ರಮಗಳು ಅಂಬೇಡ್ಕರ್ ವಿಚಾರಗಳನ್ನ ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ನಗರ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತೀವಿ ನಾವು, ನಮಗೆ ಖುಷಿ ಕೊಡೋದಿಲ್ಲ. ಹಳ್ಳಿ ಮಟ್ಟದಲ್ಲಿ ಇರ್ತಕ್ಕಂಥ ಏನು ಗೊತ್ತಿಲ್ಲದಿರೋ ಜನಕ್ಕೆ ವಿಚಾರವನ್ನು ಮುಟ್ಟಿಸ್ತಕ್ಕಂಥದ್ದು, ಅಂಬೇಡ್ಕರ್ ವಿಚಾರನ ಹೇಳ್ತಕ್ಕಂಥ ಕೆಲಸನ ಮಾಡಿದ್ರೆ ಇಲ್ಲಿಂದನೇ ಪ್ರಾರಂಭ ಆಗೋದು. ನಾವೆಲ್ಲ ಕೂಡ ಹಳ್ಳಿಗಳಿಂದ ಬಂದಂಥವ್ರು.
ಹಳ್ಳಿಗಳಿಂದ ಬಂದು ಇವತ್ತು ನಾವು ಎಲ್ಲಿಗೆ ಬೇಕಾದ್ರೂ ಹೋಗ್ತಾ ಇದೀವಿ, ಏನ್ ಬೇಕಾದ್ರೂ ಮಾತಾಡ್ತೀವಿ, ಯಾವ ಹೋರಾಟಕ್ಕಾದ್ರೂ ಹೋಗ್ತೀವಿ, ಯಾರನ್ನ ಬೇಕಾದ್ರೂ ಎದುರಾಕ್ತಿರ್ತೀವಿ. ಅದನ್ನ ನ್ಯಾಯಯುತವಾಗಿರ್ತಕ್ಕಂಥ ವಿಚಾರಕ್ಕಾಗಿ ಅದನ್ನ ಅಂಬೇಡ್ಕರ್ ನಮ್ಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಆ ವಿಚಾರಗಳನ್ನ ಇವತ್ತು ಅಂಬೇಡ್ಕರ್ ಬಗ್ಗೆ ನಮ್ಮ ಶಂಕರ್ ಅವರು, ನಾರಾಯಣ ಸ್ವಾಮಿ ಅವರು, ಆನಂದ್ ಅವರು, ನಮ್ಮ ಹರೀಶ್ ಅವರು, ವಿಶೇಷವಾಗಿ ಅವರೊಬ್ಬ ಜಿಲ್ಲಾಧಿಕಾರಿಗಳವರು, ನಮ್ಮ ಜಿಲ್ಲೆನಲ್ಲಿ ಎಷ್ಟು ಜನ ಸರ್ಕಾರಿ ನೌಕರರಿದಾರ ಅವರೆಲ್ಲರಿಗೂ ಅಧ್ಯಕ್ಷರವರು,
ಇನ್ಕ್ಲೂಡಿಂಗ್ DC
DC ಕೂಡ ಅಂತ ಒಬ್ಬ ಅಧಿಕಾರಿ ನಿಮ್ ಗ್ರಾಮಕ್ಕೆ ಬಂದಿದ್ದಾರೆ ಇವತ್ತು. ಅದಕ್ಕೆ ಖುಷಿ ಆಗ್ಬೇಕು ನಿಮಗೆ. ನಮ್ಮ ಎಲ್ಲ ಮುಖಂಡರು ಹೇಳ್ದಂಗೆ ಮುನ್ರಾಜ್ ಅವರು ನಮ್ಮನ್ನು ಕರೆದಾಗ ಎಲ್ಲಿಗೆ ಏನಂತ ಹೇಳಲಿಲ್ಲ. ಆದ್ರೆ ನಾವು ಬಂದಿರೋದು ತುಂಬಾ ಅನಿವಾರ್ಯ ಆದ್ರೂ ಕೂಡ ಸಂತೋಷ ಆಗಿದೆ. ಇವತ್ತು ನಿಮ್ಮ ಅನೇಕ ವಿಚಾರಗಳು ನಮ್ಮ ಶಂಕರ್ ಅವರು ಕುಡಿತದ ಬಗ್ಗೆ ಹೇಳ್ತಾ ಇದ್ರು. ನಿಜವಾಗ್ಲೂ ಅಂಬೇಡ್ಕರ್ ಏನಾದ್ರು ಇದನ್ನ ವಿರೋಧ ಮಾಡ್ದೇನೆ ಜನಾಂಗ ನೀವು ಏನ್ ಮಾಡ್ತಾ ಇದ್ರೆ ಮಾಡ್ಕೊಂಡು ಹೋಗಪ್ಪ ಅಂತಂದ್ರೆ ಇವತ್ತು ನಾವ್ ಯಾರು ಕೂಡ ಈ ಮಟ್ಟದಲ್ಲಿ ಇಲ್ಲಿ ಕುಂತ್ಕೊಂಡು ಇಡೀ ಯಾರು ಕೂಡ ಈ ಪ್ರಪಂಚದಲ್ಲಿ ಓದದೇ ಇರ್ತಕ್ಕಂಥ ಪದವಿಗಳನ್ನ ಅಂಬೇಡ್ಕರ್ ಓದಿರ್ಲಿಕ್ಕಾಗಿ ಇವತ್ತು ಇಡೀ ದೇಶದಲ್ಲಿ ಗಾಂಧಿ ಇದ್ರು, ನೆಹರು ಇದ್ರು, ಅನೇಕ ಮಹನೀಯರಿದ್ರು. ಅವ್ರು ಯಾರು ಕೂಡ ಅಂಬೇಡ್ಕರ್ ಇದು ಸಂವಿಧಾನ ಬರೀಲಿಕ್ಕೆ ಆಗ್ಲಿಲ್ಲ ಅವ್ರ ಕೈಯಲ್ಲಿ. ಯಾಕಾಗಿಲ್ಲ ಅಂದ್ರೆ ಅಂಬೇಡ್ಕರ್ ಗೊತ್ತಿತ್ತು ಬಡತನ ಅಂದ್ರೆ ಏನು, ಅಸ್ಪೃಶ್ಯತೆ ಅಂದ್ರೆ ಏನು, ಈ ದೇಶದಲ್ಲಿರ್ತಕ್ಕಂಥ ಸಮಸ್ತ ಹಿಂದುಳಿದವರುಗಳಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಮುಸಲ್ಮಾನರು, ಈ ಎಲ್ರಿಗಾಗಿ ಯಾವ ರೀತಿ ಹಕ್ಕುಗಳನ್ನು ಕೊಡಬೇಕು.
2500 ವರ್ಷಗಳಿಂದ ನಾವೆಲ್ಲ ಬೌದ್ಧ ಧರ್ಮದವರೇ, ನಾವೆಲ್ಲ ಎಲ್ಲ ಸಮುದಾಯದವರು. ಇಡೀ ಭಾರತ ದೇಶನೇ ಬುದ್ಧನ ದೇಶ ಆಗಿತ್ತು, ಬೌದ್ಧ ಧರ್ಮ ದೇಶ ಆಗಿತ್ತು. ಬರ್ತಕ್ಕಂಥ ದಿನಗಳಲ್ಲಿ ಅದು ಮತ್ತೆ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ವರ್ಣಾಶ್ರಮ ಪದ್ಧತಿಗೆ ಬಂದು ಮತ್ತೆ ನಾವೆಲ್ಲ ಬದಲಾಗಿದ್ವಿ. ನಾವೆಲ್ಲ ಬುದ್ಧನ ಕಡೆ ಹೋಗ್ಬೇಕು. ಶಾಂತಿ ಕೊಟ್ಟಿರ್ತಕ್ಕಂಥ, ಜಗತ್ತಿಗೆ ಶಾಂತಿ ಕೊಟ್ಟಿರ್ತಕ್ಕಂಥ ಭಗವಾನ್ ಬುದ್ಧರು ಅವರ ಆದರ್ಶಗಳನ್ನ ಅಂಬೇಡ್ಕರ್ ಅವರು ಬಹಳಷ್ಟು ಈ ದೇಶದಲ್ಲಿ ಬೆಳೀಲಿಕ್ಕೆ ಕಾರಣಕರ್ತರಾಗ್ತಾರೆ. ಈಗಾಗಲೇ ತಾವು ಬುಕ್ಕುಗಳಲ್ಲೂ ಸಹ ಓದಿದ್ದೀರ, ಅಂಬೇಡ್ಕರ್ ಕಿರು ಪರಿಚಯ ಆಗಿದೆ ಮಕ್ಳಿಗೂ ಕೂಡ. ಅದಕ್ಕೆ ನಮ್ಮ ಹಿರಿಯರು ಹೇಳ್ದಂಗೆ ನಾವು ಅಂಬೇಡ್ಕರ್ ಪುಸ್ತಕಗಳು, ಚಿಕ್ಕ ಚಿಕ್ಕ ಪುಸ್ತಕಗಳು ಇದಾವೆ, ಅವನ್ನೆಲ್ಲ ತರಿಸ್ಕೊಂಡು ನೀವು ನಿಮ್ಮ ಪೋಷಕರ ಹತ್ರ ಓದ್ಬೇಕು ನೀವೆಲ್ಲ. ಈಗ.
ಚಪ್ಪಾಳೆ ನೋಡಿರಪ್ಪ ಗಟ್ಟಿಯಾಗೆ.
ಹಾಂ, ಬರ್ರಿ ಸರ್.
ವೆಂಕಟರಮಣ, ಇಲ್ಲೊಂದು ಹಳ್ಳಿಯಲ್ಲಿ ನಾನು
ಇಲ್ಲಿ ನೋಡ್ರಣ, ಈ ಕಡೆ.
ಅರಕೆರೆ ಅಂತ ಅಂಬೇಡ್ಕರ್ ಜಯಂತಿ ಶಿಡ್ಲಘಟ್ಟ
ಸುಮ್ಮ ಮಾಡ್ತಾಯಿದ್ದೀನಿ ನೋಡಿ.
ಮುಗೀತು.